ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ತಿಂಗಳಿನ ಧನಸ್ಸು ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಸ್ನೇಹಿತರೆ, ಈ ತಿಂಗಳಿನಲ್ಲಿ ಗ್ರಹ ಸಂಚಾರ ಹೇಗಿದೆ ಅಂತ ನೋಡೋ ಪ್ರಯತ್ನ ಮಾಡೋಣ. ಮುಖ್ಯವಾಗಿ ರಾಹು ಕುಂಭರಾಶಿಯಲ್ಲಿ ಸಂಚಾರ, ಶನಿ ಭಗವಾನ್ ವಕ್ರ ಮಾರ್ಗದಲ್ಲಿ ಮೀನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಕೇತು ಸಿಂಹ ರಾಶಿಯಲ್ಲಿ ಸಂಚಾರ, ಗುರು ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಕುಜ ಸೆಪ್ಟೆಂಬರ್ ಹದಿಮೂರನೇ ತಾರೀಕಿನ ತನಕ ಕನ್ಯಾ ರಾಶಿಯಲ್ಲಿ ಸಂಚಾರ, ನಂತರ ತುಲಾ ರಾಶಿಗೆ ಬಂದು ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾರೆ. ಇನ್ನು ಬುಧ ಸೆಪ್ಟೆಂಬರ್ ಹದಿನೈದನೇ ತಾರೀಕಿನ ತನಕ ಸಿಂಹರಾಶಿಯಲ್ಲಿ ಸಂಚಾರ, ನಂತರ ಕನ್ಯಾ ರಾಶಿಗೆ ಬಂದು ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾರೆ. ಇನ್ನು ಶುಕ್ರ ಸೆಪ್ಟೆಂಬರ್ ಹದಿನೈದನೇ ತಾರೀಕಿನ ತನಕ ಕರ್ಕಾಟಕ ರಾಶಿಯಲ್ಲಿ ಸಂಚಾರ, ನಂತರ ಸಿಂಹ ರಾಶಿಗೆ ಬಂದು ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾರೆ. ಇನ್ನು ಸೂರ್ಯ ಸೆಪ್ಟೆಂಬರ್ ಹದಿನಾರನೇ ತಾರೀಕಿನ ತನಕ ಸ್ವಕ್ಷೇತ್ರ ಆಗಿರ್ತಕ್ಕಂತಹ ಸಿಂಹರಾಶಿಯಲ್ಲಿ ಸಂಚಾರ, ನಂತರ ಕನ್ಯಾ ರಾಶಿಗೆ ಬಂದು ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಈ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ಧನಸ್ಸು ರಾಶಿಯವರಿಗೆ ನೋಡಿ, ಈ ತಿಂಗಳಿನ ಮೊದಲ ಎರಡು ವಾರಗಳ ಕಾಲ ಸ್ವಲ್ಪ ಮಿಶ್ರ ಫಲಿತಾಂಶಗಳು ಗೋಚರ ಆಗ್ತಾ ಇರುತ್ತೆ. ಉದ್ಯೋಗ ಉದ್ಯೋಗದ ಜೀವನದಲ್ಲೂ ಕೂಡ ಸಾಕಷ್ಟು ಒತ್ತಡ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ಯಾವಾಗ ಏನಾಗುತ್ತೋ ಅನ್ನೋದು ಕೂಡ ಮನಸ್ಸಲ್ಲಿ ಗಾಬರಿ ಜಾಸ್ತಿ ಆಗ್ತಾ ಇರುತ್ತೆ. ಮಾನಸಿಕ ಚಂಚಲತ್ವ ಜಾಸ್ತಿ ಇರುತ್ತೆ, ಎಸ್ಪೆಷಲಿ ಉದ್ಯೋಗದ ಜೀವನದಲ್ಲಿ. ಮೊದಲ ಎರಡು ವಾರಗಳ ಕಾಲ ಸ್ವಲ್ಪ ಉದ್ಯೋಗದಲ್ಲಿ ಸ್ಟ್ರೆಸ್ಸು, ಟೆನ್ಷನ್ಸು, ಸ್ವಲ್ಪ ಕೋಪ ಬರ್ತಕ್ಕಂಥದ್ದು, ಉದ್ಯೋಗದ ಒಂದು ಒಂದು ಉದ್ಯೋಗ ಮಾಡ್ತಕ್ಕಂತಹ ಸ್ಥಳದಲ್ಲಿ ಸ್ವಲ್ಪ ಇರಿಟೇಷನ್ ಫೀಲ್ ಆಗ್ತಕ್ಕಂಥದ್ದು, ಈ ಥರ ಎಲ್ಲ ನಿಮಗೆ ಆಗ್ತಾ ಇರುತ್ತೆ. ಯಾವಾಗ ಕುಜಗ್ರಹ ಲಾಭಸ್ಥಾನಕ್ಕೆ ಬರ್ತಾ ಇದ್ದಾರೋ, ಯಾವಾಗ ಕುಜ ಲಾಭಸ್ಥಾನಕ್ಕೆ ಬಂದರೋ ಅಲ್ಲಿಂದ ನಿಮಗೆ ಹೊಸ ಉದ್ಯೋಗ ಪ್ರಯತ್ನದಲ್ಲಿ ಇರ್ತಕ್ಕಂಥವ್ರಿಗೂ ಕೂಡ ಹೊಸ ಉದ್ಯೋಗ ಸಿಗ್ತಕ್ಕಂಥದ್ದು, ವ್ಯಾಪಾರದಲ್ಲಿ ವಿಶೇಷ ಅಭಿವೃದ್ಧಿ ನೋಡ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಅಧಿಕ ಲಾಭ ಬರ್ತಕ್ಕಂಥದ್ದು, ಆರ್ಥಿಕ ವಿಚಾರದಲ್ಲಿ ಸ್ವಲ್ಪ ಸಾಕಷ್ಟು ಉತ್ತಮವಾಗಿರ್ತಕ್ಕಂತಹ ಸ್ಥಿತಿ ನಿರ್ಮಾಣ ಆಗ್ತಕ್ಕಂಥದ್ದು. ವ್ಯಾಪಾರಸ್ಥರಿಗೂ ಕೂಡ ಈ ಸಮಯದಲ್ಲಿ ಸಾಕಷ್ಟು ಧನ, ಹಣದ ವಿಚಾರದಲ್ಲಿ ಸಾಕಷ್ಟು ಒಳ್ಳೆಯ ಒಂದು ಟರ್ನಿಂಗ್ ಅನ್ನೋದು ನಿಮಗೆ ಇಲ್ಲಿ ಸಿಗುತ್ತೆ ಅಂತಲೇ ಹೇಳಬಹುದು. ಇಷ್ಟು ದಿನ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ತೊಂದರೆಗಳು ಪಟ್ಟಿದ್ದೀರಾ, ಆದರೆ ಈ ಸೆಪ್ಟೆಂಬರ್ ತಿಂಗಳಿನಲ್ಲಿ ಎರಡನೇ ವಾರದ ಎರಡನೇ ವಾರದ ನಂತರ ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಅಭಿವೃದ್ಧಿ ನೋಡ್ತಾ ಹೋಗ್ತೀರಾ ಅಂತಲೇ ಹೇಳ್ಬೋದು. ಉದ್ಯೋಗದ ವಿಚಾರದಲ್ಲೂ ಕೂಡ ಟೆನ್ಷನ್ ಸ್ವಲ್ಪ ಕಡಿಮೆ ಆದ್ರೂ ಕೂಡ ಯಾವಾಗ ಸೂರ್ಯ ಸೆಪ್ಟೆಂಬರ್ ಹದಿನಾರನೇ ತಾರೀಕಿನ ನಂತರ ದಶಮ ಸ್ಥಾನಕ್ಕೆ ಬರ್ತಾರೋ, ಉದ್ಯೋಗದಲ್ಲಿ ನಿಮಗೆ ಪ್ರಮೋಷನ್ಸು, ಇನ್ಕ್ರಿಮೆಂಟು ಎಲ್ಲ ಇದ್ದರೂ ಕೂಡ ನಿಮ್ಮ ಒಂದು ಮೇಲೆ ಅಸೂಹ್ಯ ಜಾಸ್ತಿ ಬ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಈ ಸಮಯದಲ್ಲಿ ನಿಮ್ಮ ಕೆಳಗಡೆ ಇರ್ತಕ್ಕಂಥ ಕೆಲಸಗಾರರು ನನಗೆ ಪ್ರಮೋಷನ್ ಬರಬೇಕಾಗಿತ್ತು, ಇವ್ರಿಗೆ ಬಂದ್ಬಿಡ್ತು, ಈ ಥರ ಸ್ವಲ್ಪ ಅಸೂಹ್ಯ ಜಾಸ್ತಿ ಆಗ್ತಕ್ಕಂಥದ್ದು, ನಿಮ್ಮ ಮೇಲೆ ಚಾಡಿಗಳನ್ನು ಹೇಳ್ತಕ್ಕಂತಹ ಸಾಧ್ಯತೆ, ಈ ಥರ ನಿಮಗೆ ಒಂದು ಸಿಚುಯೇಷನ್ ಬರ್ತಾ ಇರುತ್ತೆ. ಆದರೆ ಒಳ್ಳೇದಾಗ್ತಾ ಇರುತ್ತೆ. ಅದ್ರ ಜೊತೆ ಸ್ವಲ್ಪ ಶ್ ನಮಗೆ ಅರ್ಧಾಷ್ಟಮ ಶನಿ ಇರೋದ್ರಿಂದ ಸ್ವಲ್ಪ ನಮಗೆ ತೊಂದರೆಗಳು ಕೂಡ ನಮಗೆ ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ತಾಯಿ ಆರೋಗ್ಯದ ವಿಚಾರದಲ್ಲಿ, ತಂದೆಯ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳನ್ನು ನೋಡಬೇಕಾಗಿರೋ ಪರಿಸ್ಥಿತಿ, ಈ ಥರ ಚಿಕ್ಕ ಪುಟ್ಟ ತೊಂದರೆಗಳು, ಒಂದು ಅಹಿತಕರ ಘಟನೆಗಳು ಕೂಡ ನಿಮಗೆ ನಡೀತಾ ಇರುತ್ತೆ. ಮೇನ್ ಉದ್ಯೋಗದಲ್ಲಿ ಏನೆಲ್ಲ ನೀವು ಚೇಂಜಸ್ನ ನೋಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅದು ಸೆಪ್ಟೆಂಬರ್ ಎರಡನೇ ವಾರದ ನಂತರ ನಿಮಗೆ ಸಾಕಷ್ಟು ಬದಲಾವಣೆಗಳನ್ನು ನೀವು ನೋಡ್ತಾ ಹೋಗ್ತೀರಾ. ಪ್ರಮೋಷನ್ಸ್ ಆಗಿರ್ಬೋದು, ಹೊಸ ಉದ್ಯೋಗ ನಮಗೆ ಸಿಗಬೇಕು, ಎಸ್ ಈ ಸಮಯದಲ್ಲಿ ಸಿಗ್ತಾ ಹೋಗುತ್ತೆ. ಮೊದಲ ಎರಡನೇ ವಾರದ ನಂತರ ನಿಮಗೆ ಹೊಸ ಉದ್ಯೋಗ ಸಿಗ್ತಕ್ಕಂಥದ್ದು, ಒಳ್ಳೆಯ ಒಂದು ತಲೆ ಚುರುಕಾಗ್ತಕ್ಕಂಥದ್ದು, ಬುದ್ಧಿ ಚುರುಕಾಗ್ತಕ್ಕಂಥದ್ದು, ಈ ಥರ ಸಿಚುಯೇಷನ್ಸ್ ನಿಮಗೆ ಬರ್ತಾ ಹೋಗುತ್ತೆ. ಬರಬೇಕಾಗಿರೋ ಹಣ ಕೂಡ ಬರ್ತಕ್ಕಂಥದ್ದು, ಕುಟುಂಬದ ವ್ಯಕ್ತಿಗಳಿಂದ ಪ್ರೋತ್ಸಾಹ ಸಿಗ್ತಕ್ಕಂಥದ್ದು, ಸಂತಾನದ ಒಂದು ವಿಚಾರದಿಂದ ಸಾಕಷ್ಟು ಒಳ್ಳೆಯ ಉತ್ತಮವಾದ ಬದಲಾವಣೆಗಳನ್ನು ನೀವು ನೋಡ್ತಕ್ಕಂತಹ ಸಾಧ್ಯತೆ, ಸಂತಾನದಿಂದ ಕೀರ್ತಿಗಳನ್ನು ತ ನೋಡ್ತಕ್ಕಂತಹ ಸಾಧ್ಯತೆ, ಅವರ ಅಭಿವೃದ್ಧಿ ನೋಡಿ ಸಂತೋಷ ಪಡ್ತಕ್ಕಂತಹ ಸಾಧ್ಯತೆಗಳು ಈ ಥರ ಸ್ವಲ್ಪ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಪ ಆಮೇಲೆ ನಿಮಗೆ ಧನುಸು ರಾಶಿಯವರಿಗೆ ಅಷ್ಟಮ ಸ್ಥಾನದಲ್ಲಿ ಶುಕ್ರನ ಸಂಚಾರ, ಆಕಸ್ಮಿಕ ಧನಲಾಭ, ಮತ್ತು ಈ ಒಂದು ಇನ್ಲಾಸ್ ಇನ್ಲಾಸಿಂದ ಅಂದರೆ ನಿಮ್ಮ ಅತ್ತೆಯ ಮಾವನ ಕಡೆಯಿಂದ ಏನಾದರೂ ನಿಮಗೆ ಪ್ರಾಪರ್ಟಿ ಸಿಗ್ತಕ್ಕಂಥದ್ದು ಅಥವಾ ಏನಾದರೂ ಸ್ವಲ್ಪ ಧನಲಾಭ ಸಿಗ್ತಕ್ಕಂಥದ್ದು, ಈ ಥರ ಸಿಚುಯೇಷನ್ it's depends on ಅವರ ದಶಾಭುಕ್ತಿ, ವೈಯಕ್ತಿಕ ದಶಾಭುಕ್ತಿ ಚೆನ್ನಾಗಿದ್ದರೆ ಅದು ಈ ಥರ ನಡೀತಾ ಹೋಗುತ್ತೆ. ಈಗ ಧನುಸು ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ಹೇಳ್ತಕ್ಕಂತಹ ಪರಿ ಒಂದು ಒಂದು ಏನು ನಾನು ಹೇಳ್ತಾ ಇದ್ದೀನಿ ಫಲಿತಾಂಶಗಳು ಎಲ್ಲರಿಗೂ ಕೂಡ ವರ್ತನೆ ಆಗೋದಿಲ್ಲ. ಯಾಕಂದರೆ ಅವರವರ ಜಾತಕದಲ್ಲಿ ಏನಿದೆಯೋ ಗೊತ್ತಿಲ್ವಲ್ಲ, ಅವರವರ ದಶಾಭುಕ್ತಿ ಏನು ನಡೀತಾ ಇದೆಯೋ ಗೊತ್ತಿಲ್ಲ. ಬಟ್ ಗೋಚಾರದಲ್ಲಿ ಈ ಸ್ಥಿತಿ ಇರೋದ್ರಿಂದ ಈ ಥರ ಇರುತ್ತೆ ಅಂತಕ್ಕಂತಹ ಒಂದು ವಿಚಾರವನ್ನು ನಾನು ನಿಮಗೆ ತಿಳಿಸ್ತಾ ಇರ್ತಕ್ಕಂಥದ್ದಷ್ಟೇ. ಒಟ್ಟಾರೆಯಾಗಿ ಮೊದಲ ಎರಡನೇ ವಾರದಿಂದ ನಿಮಗೆ ಉದ್ಯೋಗದಲ್ಲಿ ಸಾಕಷ್ಟು ಅಭಿವೃದ್ಧಿ ಎಲ್ಲನೂ ನೋಡ್ತಾ ಹೋಗ್ತೀರಾ. ಆದರೂ ಕೂಡ ನಿಮ್ಮ ಮೇಲೆ ಚಾಡಿ ಹೇಳೋರು, ಬಾಸ್ ಹತ್ರ ಹೋಗ್ಬಿಟ್ಟು ಚಾಡಿ ಹೇಳೋದು, ಇದೆಲ್ಲನೂ ಕೂಡ ನಿಮಗೆ ಮತ್ತೆ ಬರ್ತಾ ಇರುತ್ತೆ. ಸ್ವಲ್ಪ ನೋಡಿಕೊಂಡು ಎಚ್ಚರಿಕೆಯಿಂದ ಇರಬೇಕಾಗಿರೋ ಪರಿಸ್ಥಿತಿ. ಯಾರ ಜೊತೆನೂ ಮಾತಾಡ್ದಂಗೆ, ನಿಮ್ಮ ಕೆಲಸ ನೀವು ಮಾಡ್ಕೊಳ್ತಾ ಕೋಪ ಮಾಡ್ಕೊಳ್ದಂಗೆ ನೀವು ಆರಾಮಾಗಿದ್ದರೆ ತುಂಬ ಒಳ್ಳೆಯದು. ಯಾಕೆಂದರೆ ನೋಡಿ, ಅಕ್ಟೋಬರಿಂದ ಗುರುಬಲ ಹೋಗ್ತಾ ಇದೆ, ಅಷ್ಟಮ ಸ್ಥಾನಕ್ಕೆ ಗುರು ಬರ್ತಾ ಇರೋದ್ರಿಂದ ಸ್ವಲ್ಪ ಎಚ್ಚೆತ್ಕೊಂಡು ನೀವು ಉದ್ಯೋಗದ ವಿಚಾರದಲ್ಲಿ ಸ್ವಲ್ಪ ಜಾಸ್ತಿ ಟೆನ್ಷನ್ ತಗೊಳ್ದೇನೆ, ಅಂದರೆ ಜಾಸ್ತಿ ನೀವು ಕೋಪ ಮಾಡ್ಕೊಳ್ಳೋದು, ಆರ್ಗ್ಯುಮೆಂಟ್ ಮಾಡೋದು, ಇದನ್ನೆಲ್ಲ ಬಿಟ್ಟು ನೀವು ಚೆನ್ನಾಗಿ ಕೆಲಸಗಳನ್ನು ಮಾಡ್ಕೊಂತ ಹೋದರೆ ಮುಂಬರುವ ದಿನಗಳಲ್ಲಿ ಸಾಕಷ್ಟು ಉತ್ತಮವಾಗಿರ್ತಕ್ಕಂತಹ ಅಭಿವೃದ್ಧಿಯನ್ನು ನೀವು ನೋಡ್ತಾ ಹೋಗ್ತೀರಾ. ಆಮೇಲೆ ಅಷ್ಟಮ ಸ್ಥಾನದಲ್ಲಿ ಶುಕ್ರನ ಒಂದು ಸಂಚಾರ, ಸ್ತ್ರೀಯರ ಒಂದು ಪರಿಚಯ ಆಗ್ತಕ್ಕಂಥದ್ದು, ಅಲ್ಲಿ ತೊಂದರೆಗಳನ್ನು ಅನುಭವಿಸ್ಬೇಕಾಗಿರೋ ಪರಿಸ್ಥಿತಿ ನಿರ್ಮಾಣ ಆಗ್ತಾಗತ್ತೆ, ನಿರ್ಮಾಣ ಆಗ್ತಾ ಹೋಗುತ್ತೆ ಮುಂಬರುವ ದಿನಗಳಲ್ಲಿ. ಸ್ವಲ್ಪ ಪರಸ್ತ್ರೀಯರ ಅಥವಾ ಪರಪುರುಷರ ಜೊತೆ ಸ್ವಲ್ಪ ಹುಷಾರಾಗಿರೋದಕ್ಕೆ ಪ್ರಯತ್ನ ಪಡಬೇಕು. ಒಟ್ಟಾರೆಯಾಗಿ ಧನುಸು ರಾಶಿಯವರಿಗೆ ಸಾಕಷ್ಟು ಅಭಿವೃದ್ಧಿ ನೋಡ್ತಾ ಹೋಗ್ತೀರಾ ಈ ತಿಂಗಳಿನಲ್ಲಿ. ಹಣಕಾಸಿನ ವಿಚಾರದಲ್ಲಾಗಿರ್ಬೋದು, ಉದ್ಯೋಗದ ವಿಚಾರದಲ್ಲಾಗಿರ್ಬೋದು, ವ್ಯಾಪಾರದಲ್ಲಾಗಿರ್ಬೋದು, ಸಾಕಷ್ಟು ಉತ್ತಮವಾದ ಬೆಳವಣಿಗೆಗಳನ್ನು ಮೊದಲನೇ ಅಂದರೆ ಮೊದಲ ಎರಡು ವಾರ ಬಿಟ್ಟು ಮೂರನೇ ವಾರದಿಂದ ನಿಮಗೆ ಸಾಕಷ್ಟು ಉತ್ತಮವಾಗಿರ್ತಕ್ಕಂತಹ ಅಭಿವೃದ್ಧಿ ನೀವು ನೋಡ್ತಾ ಹೋಗ್ತೀರಾ ಅಂತಲೇ ಹೇಳ್ಬೋದು. ಆಮೇಲೆ ಸೈಟ್ ವಿಚಾರ, ಮನೆ ವಿಚಾರದಲ್ಲೂ ಕೂಡ ಸ್ವಲ್ಪ ಟೆನ್ಷನ್ಸು ಆಗ್ತಕ್ಕಂತಹ ಒಂದು ಸಾಧ್ಯತೆಯೂ ಕೂಡ ಕಂಡು ಬರ್ತಾ ಇರುತ್ತೆ. ಸೈಟ್ ವಿಚಾರದಲ್ಲಿ ಯಾವ ಸೈಟ್ ತಗೋಬೇಕು, ಇದು ಎಲ್ಲನೂ ಕೂಡ ಏನಾದರೂ ಸ್ವಲ್ಪ ಲೀಗಲ್ ಆಗಿ ಸ್ವಲ್ಪ ಏನಾದರೂ ತೊಂದರೆಗಳನ್ನು ಅನುಭವಿಸುವ ಸಾಧ್ಯತೆಗಳು ಸೆಪ್ಟೆಂಬರ್ ಲಾಸ್ಟ್ ವಾರದಿಂದ ನಿಮಗೆ ಕಾಣಿಸ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಧನುಸು ರಾಶಿಯವರಿಗೆ ಸಾಕಷ್ಟು ಉತ್ತಮವಾದ ಬೆಳವಣಿಗೆಗಳ ಜೊತೆಯಲ್ಲೂ ಕೂಡ ಸ್ವಲ್ಪ ಎಚ್ಚೆತ್ತುಕೊಳ್ತಕ್ಕಂತಹ ಒಂದು ಸಮಯ ಕೂಡ ಇದಾಗಿರುತ್ತೆ. ಆದಷ್ಟು ಸೈಟ್ ವ್ಯವಹಾರಕ್ಕೆ ಕೈ ಹಾಕಬೇಕಾದ್ರೆ ಸ್ವಲ್ಪ ನೋಡ್ಕೊಳ್ಳಿ, ದಶಾಭುಕ್ತಿ ಎಲ್ಲ ನೋಡ್ಕೊಳ್ಳಿ. ಆಲ್ರೆಡಿ ಸೈಟ್ ವ್ಯವಹಾರ ಮಾಡಿ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ತಾ ಇರ್ತಕ್ಕಂಥವ್ರಿಗೆ ಕೂಡ ಸ್ವಲ್ಪ ನಿಮಗೆ ನಿಟ್ಟುಸಿರು ಬಿಡ್ತಕ್ಕಂತಹ ಸಾಧ್ಯತೆಯೂ ಇರುತ್ತೆ. ಆದರೆ ಅರ್ಧಾಷ್ಟಮ ಶನಿ ಬಂದಾಗ ಅಷ್ಟಕವರ್ಗ ಬಿಂದುಗಳು ನೋಡ್ಕೋಬೇಕು. ಸಾಕಷ್ಟು ಜನಕ್ಕೆ ಜನಕ್ಕೆ ಮನೆ ತಗೋಬೇಕು ಅಂತ ಕನಸಿರುತ್ತೆ. ಈಗ ಅರ್ಧಾಷ್ಟಮ ಶನಿ ಬೇರೆ ನಡೀತಾ ಇರೋದ್ರಿಂದ ಯಾರೋ ಹೇಳ್ತಾರೆ ಈ ಒಂದು ಕಾಂಪ್ಲೆಕ್ಸ್ ನಡೀತಾ ಇದೆ, ಇನ್ಸ್ಟಾಲ್ಮೆಂಟಲ್ಲಿ ನೀವು ದುಡ್ಡು ಕೊಟ್ಬಿಟ್ರೆ ನಿಮ್ಗೆ ಸೈಟ್ ನಿಮ್ದಾಗ್ಬಿಡುತ್ತೆ ಎರಡು ಮೂರು ವರ್ಷದಲ್ಲಿ, ಈ ಥರ ಎಲ್ಲ ಬರ್ತಾ ಇರುತ್ತೆ. ಬಟ್ ನೋಡಿಕೊಂಡು ನೀವು ಕೈ ಹಾಕಬೇಕು, ಯಾಕಂದರೆ ಅರ್ಧಾಷ್ಟಮ ಶನಿ ನಡೀತಾ ಇರೋದ್ರಿಂದ ಸ್ವಲ್ಪ ನೋಡಿಕೊಂಡು ಮೂವ್ ಆಗಿ. ಈ ಧನುಸು ರಾಶಿಯವರು ಪ್ರತಿನಿತ್ಯ ನೀವು ಮಾಡಬೇಕಾಗಿರೋದು ನೋಡಿ, ಕಾಲಭೈರವ ಆರಾಧನೆ, ಶಿವನ ಆರಾಧನೆ ಮಾಡಿ. ಎಷ್ಟು ನಾನು ವಿಡಿಯೋದಲ್ಲಿ ಹೇಳ್ತಾ ಬರ್ತಾ ಇದ್ದೇನೆ, ಶನಿ ಕಾಟಕ್ಕೆ, ಶನಿಯಿಂದ ತಪ್ಪಿಸ್ಕೊಳೋದಕ್ಕೆ, ಶನಿಯ ಒಂದು ನೆಗೆಟಿವ್ ಇಂದ ತಪ್ಪಿಸ್ಕೊಳೋದಕ್ಕೆ ಓಂ ನಮಃ ಶಿವಾಯ ಈ ಶಿವಪಂಚಾಕ್ಷರಿ ಮಂತ್ರ ಎಷ್ಟು ಸಾವಿರ ಹೇಳ್ಕೊಂತೀರೋ ಅಷ್ಟು ಒಳ್ಳೇದಾಗ್ತಾ ಹೋಗುತ್ತೆ. ಕಾಲಭೈರವೇಶ್ವರ ಆರಾಧನೆಯನ್ನು ಮಾಡ್ತಾ ಬನ್ನಿ. ಪ್ರತಿನಿತ್ಯ ಸೂರ್ಯ ನಮಸ್ಕಾರ, ಆದಿತ್ಯ ಹೃದಯ ಬಿಡೋದಕ್ಕೆ ಹೋಗಬೇಡಿ. ನಿಮ್ಮ ಕೈ ಕೆಳಗಡೆ ಇರ್ತಕ್ಕಂತಹ ಕೆಲಸಗಾರರಿಗೆ ಸ್ವಲ್ಪ ರೆಸ್ಪೆಕ್ಟ್ ಕೊಡೋದಕ್ಕೆ ಪ್ರಯತ್ನ ಪಡಿ. ಆವಾಗ ಶನಿಯಿಂದ ನಿಮಗೆ ನೆಗೆಟಿವ್ ಎಫೆಕ್ಟ್ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೀವು ನೇರವಾಗಿ ಕರೆಯನ್ನು ಮಾಡಿ. ಡೇಟ್ ಆಫ್ ಬರ್ತು, ಟೈಮಿಂಗ್ಸ್ ಇರಬೇಕು, ಪ್ರಾಬ್ಲಮ್ಸ್ನ ನೀವು ಹೇಳ್ಕೋಬಾರ್ದು. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದವರು ಕಾಲ್ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಈ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೇನೆ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.